ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಬಟ್ಟೆ ಕಳಚಿ ಬಸ್ ಸ್ಟ್ಯಾಂಡ್ನಲ್ಲಿ ರೀಲ್ಸ್ ರಾಜನ ಹುಚ್ಚಾಟ. ಪಬ್ಲಿಕ್ ಪ್ಲೇಸ್ನಲ್ಲಿ ಬಟ್ಟೆ ಕಳಚಿದ ರೀಲ್ಸ್ ರಾಜನಿಗೆ ಬಿಸಿ ಮುಟ್ಟಿಸಿದ ಅಥಣಿ ಪೊಲೀಸರು. ಇಂದು ವ್ಯಕ್ತಿಯೊಬ್ಬನ ಜೀವನ ಬಹಳ ಮಹತ್ವದಾಗಿದೆ. ಅಂಥದ್ರಲ್ಲಿ ಸೋಷಿಯಲ್ ಮೀಡಿಯಾಗಳ ಹುಚ್ಚಾಟಕ್ಕೆ ಅದೆಷ್ಟು ಜನರು ತಮ್ಮ ಜೀವವನ್ನೇ ಕಳೆದುಕೊಂಡಿದ್ದಾರೆ. ಆದರೂ ಸಹ ಜನ ಮಾತ್ರ ಇನ್ನೂ ಬುದ್ಧಿ ಕಲ್ತಿಲ್ಲ. ಅಥಣಿ ಬಸ್ ಸ್ಟ್ಯಾಂಡ್ನಲ್ಲಿ ರೀಲ್ಸ್ ರಾಜ ಹುಚ್ಚಾಟ ಮೆರೆದಿದ್ದು, ಆತನಿಗೆ ಅಥಣಿ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಹೌದು, ನಮ್ಮ ಜೀವನದಲ್ಲಿ ಸೋಷಿಯಲ್ ಮೀಡಿಯಾ ಹಾಸು ಹೊಕ್ಕಾಗಿದೆ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ಗಳಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಲೈಕ್ ಹಾಗೂ ಕಮೆಂಟ್ಗಳಿಗೆ ಅದೆಷ್ಟು ಮೂರ್ಖರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದ್ರೂ ಜನರು ಮಾತ್ರ ಇನ್ನು ಬುದ್ಧಿ ಕಲ್ತಿಲ್ಲ. ಶಿವಯೋಗಿಗಳ ನಾಡು ಎಂದೇ ಹೆಸರಾದ ಅಥಣಿಯಲ್ಲಿ ಯುವಕನೊಬ್ಬ ರೀಲ್ಸ್ ಮಾಡಲು ಬಟ್ಟೆ ಕಳಚಿ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದಾನೆ. ರೀಲ್ಸ್ನ ಹುಚ್ಚಿನಿಂದ ಅಥಣಿ ತಾಲೂಕಿನ ಶಿನಾಳ ಗ್ರಾಮದ ಯುವಕನೋರ್ವ ಶರ್ಟ್ ಇಲ್ಲದೆ ಅಥಣಿ ಬಸ್ ಸ್ಟ್ಯಾಂಡ್ನಲ್ಲಿ ರೀಲ್ಸ್ ಮಾಡಲು ಮುಂದಾಗಿದ್ದು, ಬಸ್ ಸ್ಟ್ಯಾಂಡ್ನಲ್ಲಿ ಕಾಲೇಜಿನ ವಿದ್ಯಾರ್ಥಿನಿಯರ ಮುಂದೆ ಫೋಸ್ ಕೊಡಲು ಹೋಗಿ ಪೊಲೀಸರ ಅತಿಥಿಯಾಗಿದ್ದಾನೆ. ಹುಡುಗಿಯರು ತನ್ನನ್ನ ನೋಡಲೆಂದೇ ಬಟ್ಟೆ ಬಿಚ್ಚಿ ಸಿಕ್ಸ್ ಪ್ಯಾಕ್ ತೋರಿಸಿ ಹೀರೋ ಆಗಲು ಮುಂದಾಗಿದ್ದ ಯುವಕನಿಗೆ ಅಥಣಿ ಪೊಲೀಸರು ತಕ್ಕ ಶಾಸ್ತ್ರಿ ಮಾಡಿ ಬುದ್ಧಿ ಕಲಿಸಿದ್ದಾರೆ. ಸಿಸಿಟಿವಿಯಲ್ಲಿ ಎಲ್ಲವನ್ನ ಗಮನಿಸುತ್ತಿದ್ದ ಖಾಕಿ ರೀಲ್ಸ್ ರಾಜನಿಗೆ ಲಾಠಿ ರುಚಿ ತೋರಿಸಿ ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ಅಥಣಿ ಪೊಲೀಸರು ರೀಲ್ಸ್ ರಾಜನಿಗೆ ಸರಿಯಾಗಿ ಬುದ್ಧಿ ಹೇಳಿದ ಬಳಿಕ ತನ್ನ ತಪ್ಪಿನ ಅರಿವಾಗಿ, ನಾನು ಮಾಡಿದ್ದು ಹುಚ್ಚಾಟವಾಗಿದೆ, ನಾನು ತಪ್ಪು ಮಾಡಿದ್ದೀನಿ, ಇನ್ಯಾರು ಸಹ ಇಂಥ ತಪ್ಪು ಮಾಡಬೇಡಿ ಎಂದು ವಿಡಿಯೋ ಮಾಡಿ ತನ್ನದೇ ಇನ್ಸ್ಟಾಗ್ರಾಂನಲ್ಲಿ ಹಾಕಿಕೊಂಡಿದ್ದಾನೆ.
ನಾನು ನಿಮ್ಮ ಅಥಣಿ ತಾಲೂಕಿನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡ. ನಾನು ನಿಮ್ಮ ಅಥಣಿ ತಾಲೂಕಿನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.